ಕಾಂಗ್ರೆಸ್ ಪಕ್ಷ ದೇಶದ ವಿರುದ್ಧ ಹೋದರೆ ಅದರ ಹತ್ತು ಪಟ್ಟು ಭಾರತ ದೇಶವನ್ನು ಬಿಜೆಪಿ ಸದೃಢವಾಗಿ ಕಟ್ಟುತ್ತದೆ. ಎಐ ತಂತ್ರಜ್ಞಾನ ಬಳಸಿ ಮೊದಲು ಕಸವನ್ನು ಮಣ್ಣಾಗಿ ಪರಿವರ್ತಿಸಿ. ರಾಮನಗರ ಟೌನ್ ಒಳಗೆ ಹರಿಯುತ್ತಿರುವ ನದಿಗೆ ಯುಜಿಡಿ ನೀರಿನಿಂದ ನದಿ ದುರ್ವಾಸನೆಯಿಂದ ಕೂಡಿದೆ. ಕಾಂಗ್ರೆಸ್ನವರು ಮೊದಲು ತಂತ್ರಜ್ಞಾನವನ್ನು ಹೇಗೆ ಬಳಸಿಕೊಂಡು ಅಭಿವೃದ್ಧಿ ಹೊಂದಬೇಕೆನ್ನುವುದನ್ನು ಕಲಿಯಿರಿ. ಕಾಂಗ್ರೆಸ್ ಪಕ್ಷವು ದೇಶದ ಅಭಿವೃದ್ಧಿ ಕಡೆಗೆ ಹೆಚ್ಚು ಗಮನ ನೀಡಿದರೆ ಒಳಿತು. ಇಲ್ಲವಾದರೆ ನಿರಂತರ ಬಿಜೆಪಿಯು ಅದರ ವಿರುದ್ಧ ಪ್ರತಿಭಟನೆಗೆ ಸಿದ್ಧವಾಗಿರುತ್ತದೆ ಎಂದು ಜಿಲ್ಲಾ ಯುವ ಬಿಜೆಪಿ ಘಟಕದ ಅಧ್ಯಕ್ಷ ಜಗನ್ನಾಥ್ ಎಚ್ಚರಿಕೆ ನೀಡಿದ್ದಾರೆ.
ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಭಾರತ ದೇಶದಲ್ಲಿ ಜಾಗತಿಕ ಮಟ್ಟದಲ್ಲಿ ಎ ಐ ಇಂಪ್ಯಾಕ್ಟ್ ಸಮ್ಮಿಟ್ ಅನ್ನ ಆರ್ಗನೈಸ್ ಮಾಡಿದ್ರು. ಇದೇ ತಿಂಗಳು ಹದಿನಾಲ್ಕನೇ ಹದಿನಾರನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೂ ಆರ್ಗನೈಸ್ ಆಗಿತ್ತು. ಈ ಎ ಐ ಇಂಪ್ಯಾಕ್ಟ್ ಸಮ್ಮಿಟ್ ಅಲ್ಲಿ ನೂರಕ್ಕೂ ಹೆಚ್ಚು ದೇಶಗಳಿಂದ ಐನೂರಕ್ಕೂ ಹೆಚ್ಚು ಎ ಐ ಲೀಡರ್ಸ್, ಆಫೀಸ್ ಸಿಇಒಗಳು, ಐವತ್ತಕ್ಕೂ ಹೆಚ್ಚು ಆರ್ಗನೈಸೇಷನ್ಗಳು, ನಲವತ್ತೈದು ಮಿನಿಸ್ಟರ್ಸ್ ಬೇರೆ ಬೇರೆ ದೇಶಗಳಿಂದ ಡೆಲಿಗೇಟ್ಸ್ ಬಂದಿದ್ರು. ಇದು ಒಂದು ಮಹತ್ವದ ಸಮ್ಮಿಟ್ ಆಗಿತ್ತು. ಕಾರಣ ಏನು ಅಂತಂದ್ರೆ, ಇವಾಗಿನ ಹೊಸ ಜನರೇಷನ್ಗೆ ಹೊಸ ತಂತ್ರಜ್ಞಾನ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನ್ ಹೇಳ್ತೀವಿ, ಕೃತಕ ಬುದ್ಧಿಮತ್ತೆ ಅಂತ ಹೇಳಿ, ಇದು ಹಿಂದೆಂದೂ ಆಗಿರದಂತಹ ಒಂದು ಬದಲಾವಣೆಯನ್ನ ನಮ್ಮ ಸಮಾಜದಲ್ಲಿ ತರುತ್ತೆ, ತರ್ತಾ ಇದೆ. ಏನಕ್ಕೆ ಅಂತ ಹೇಳಿದ್ರೆ, ಇದು the main thing is that ಅದು ಅದಕ್ಕೆ ಆದಂತಹ ಡಿಸಿಷನ್ ಮೇಕಿಂಗ್ ಇರ್ಬೋದು, ಕ್ರಿಟಿಕಲ್ ಥಿಂಕಿಂಗ್ ಇರ್ಬೋದು. ನಾವ್ ಹೇಗೆ ಮನುಷ್ಯರು ಯೋಚನೆ ಮಾಡ್ತೀವಿ, ಹೇಗೆ ಮನುಷ್ಯರು ನಿರ್ಧಾರಗಳನ್ನ ತಗೊಳ್ತೀವಿ, ಆ ರೀತಿಯಾದಂತಹ ನಿರ್ಧಾರಗಳನ್ನ ತಗೊಂಡು ಮನುಷ್ಯರ ಅರ್ಧ ಕೆಲಸ ಅವೇ ಮಾಡ್ತವೆ. ಈ ತರ ಇರ್ಬೇಕಾದ್ರೆ ಇಂಥ ಇಂಥ ಒಂದು ತಂತ್ರಜ್ಞಾನ ತಂತ್ರಜ್ಞಾನ ತಂತ್ರಜ್ಞಾನವನ್ನ ನಮ್ಮ ದೇಶದಲ್ಲಿ ಡೆಲ್ಲಿಯಲ್ಲಿ ಭಾರತ್ ಮಂಟಪಮಲ್ಲಿ ಆಯೋಜನೆ ಮಾಡಲಾಗಿತ್ತು. ಇದಕ್ಕೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮೋದಿಜಿಯವರು ಇನಾಗ್ರೇಟ್ ಮಾಡಿದ್ರು. ಅದು ಭಾರತದ ಭವಿಷ್ಯ ಅಂತ ಹೇಳಿದ್ರು. ನಾವು ಅದಕ್ಕೆ ಯಾವುದಕ್ಕೂ ಹೆದರ್ಕೊಂಬಾರ್ದು, ನಾವು ಅದನ್ನ ಉಪಯೋಗ ಪಡ್ಕೊಬೇಕು. ನಮ್ಮಲ್ಲಿ ಇರುವಂತಹ ಬೇಸಿಕ್ ನೆಸೆಸಿಟೀಸ್ ಏನೇನಿದೆ, ಪಾವರ್ಟಿ ಇರ್ಬೋದು, ಮತ್ತೊಂದು ಮತ್ತೊಂದು ಏನೇನ್ ಕಷ್ಟಗಳಿದೆ, ಅದಕ್ಕೆ ಅದಕ್ಕೆಲ್ಲ ಒಂದು ಪರಿಹಾರ ಕಂಡಿಡ್ಕೊಬೇಕು ಅಂತೇಳಿ ಈ ಎ ಐ ಸಮ್ಮಿಟ್ ಅನ್ನ ನಮ್ಮ ಭಾರತದಲ್ಲಿ ಆಯೋಜನೆ ಮಾಡಿದ್ರು. ಎ ಐ ಸಮ್ಮಿಟ್ ಅಲ್ಲಿ ನಮ್ಮ ಇಂಡಿಯಾದ ಏನಿದೆ, ನಮ್ಮ ಇಂಡಿಯಾ ಕೊಡುಗೆ ಏನು ಅನ್ನೋದೊಂದು ವಿಚಾರ ತಿಳ್ಕೊಬೇಕಾಗುತ್ತೆ. ನಮ್ಮ ಇಂಡಿಯಾ ಇಂಡಿಯಾದಲ್ಲಿ ನಮ್ಮ ಇಂಡಿಯಾ ಕೊಡುಗೆ ಏನು ಅಂತ ಹೇಳಿದ್ರೆ, ನಮ್ಮ ಇಂಡಿಯಾದವರು ಕೆಲವೊಂದು ಎ ನ ಡೆವಲಪ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಸರ್ವಂ ಕೇಸ್ ಅಂತ ಹೇಳ್ತೀವಿ. ಸರ್ವಂ ಕೇಸ್ ಅಂತ ಹೇಳಿದ್ರೆ ರೋಬೋಟ್ಗಳು, ಆಟೋಮೆಟಿಕ್ ರೋಬೋಟ್ಗಳು.
ಸರ್ವಂ ಸರ್ವಂ ಅವರು ಈ ನಾವು ಕೂಲಿಂಗ್ ಗ್ಲಾಸ್ ಹಾಕೊಳ್ತೀವಲ್ಲ, ಆ ತರ ಗ್ಲಾಸ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದರಲ್ಲಿ you can watch T Vs, ನೀವು ಏನನ್ನೇ ಬೇಕಾದ್ರೂ ನೋಡ್ಬೋದು. ಕೂಲಿಂಗ್ ಗ್ಲಾಸ್ ಅಲ್ಲಿ ನೀವು ರೆಕಾರ್ಡ್ ಮಾಡ್ಬೋದು ಕ್ಯಾಮ್ರಾ ರೀತಿ, ನೀವು ಅದ್ರಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಬೋದು. ಎದುರುಗಡೆ ವ್ಯಕ್ತಿ ಬೇರೆ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾನೆ ಅಂತಂದ್ರೆ ನಾವು ಅದನ್ನ ಹಾಕೊಂಡ್ರೆ ಅದು ನಮ್ಗೆ ನಮ್ಮ ಭಾಷೆಯಲ್ಲಿ ಹೇಳುತ್ತೆ. ಇದೆಲ್ಲ ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮ್ಮ ಮೇಡ್ ಇನ್ ಇಂಡಿಯಾದಲ್ಲಿ ಮಾಡ್ತಾ ಇರೋದು. ಇಕಸ್ಕ್ರೈಬ್ ಅಂತ ಒಂದು ಎ ಐ ತಂತ್ರಜ್ಞಾನ ಇದೆ, ಅದು ಮೇಡ್ ಇನ್ ಇಂಡಿಯಾದೇ. ಸೊ ಇಲ್ಲಿ ಡಾಕ್ಟರ್ಸ್ಗೆ ಏನ್ ಅಡ್ಮಿನಿಸ್ಟ್ರೇಟಿವ್ ವರ್ಕ್ಗಳು ಇರ್ತಾ ಇತ್ತು ಅದನ್ನ ಬಿಟ್ಟು ಅದನ್ನೆಲ್ಲ ಎ ಐನೇ ಹ್ಯಾಂಡಲ್ ಮಾಡಿ ಜಸ್ಟ್ ಪೇಷನ್ಸ್ ಮತ್ತೆ ಡಾಕ್ಟರ್ಸ್ ಇಂಟರ್ಫೇಸ್ ಇರೋದು ಮಾತ್ರ they develop they have develop. So ಈ ತರ ಇದೆ. ಈ ತರ ನಾವು ನಮ್ಮದೇ ಒಂದು ತಂತ್ರಜ್ಞಾನ ಡೆವಲಪ್ ಮಾಡ್ಕೊಳ್ತಾ ಇದೀವಿ. ಇದು ನಿನ್ನೆ ದಿವಸ ಯುವ ಕಾಂಗ್ರೆಸ್ ಕಾರ್ಯಕರ್ತರು ನೂರಕ್ಕೂ ಹೆಚ್ಚು ದೇಶಗಳು ಭಾಗಿಯಾಗಿರೋ ಜಾಗದಲ್ಲಿ ಹೋಗ್ಬಿಟ್ಟು ಅರೆಬೆತ್ತಲೆ ಶರ್ಟ್ ನ ತೆಗ್ದ್ಬಿಟ್ಟು ಅಲ್ಲಿ ಮೋದಿಗೆ ಧಿಕ್ಕಾರ ಕೂಗೋದು, ಟ್ರಂಪ್ಗೆ ಧಿಕ್ಕಾರ ಕೂಗೋದು. ಇವರು ಪ್ರತಿಪಕ್ಷವಾಗಿ ಮಾಡ್ಬೇಕಾದ ಕೆಲಸ ಏನು ಮಾಡ್ತಿಲ್ಲ. ಇವರು ದೇಶ ವಿರೋಧಿ ಚಟುವಟಿಕೆಯಲ್ಲಿ ಹೋಗ್ತಾ ಇದ್ದಾರೆ. ದೇಶ ವಿರೋಧಿ ಚಟುವಟಿಕೆ ಮಾಡೋ ಅವಶ್ಯಕತೆನೇ ಇಲ್ಲ. ನೀವು ಹೋಗಿ ಬಿಜೆಪಿ ಏನೋ ನಡೀತಾ ಇದೆ, ಇಲ್ಲ ಬೇರೆ ಬೇರೆ ಪಕ್ಷಗಳು ಏನೋ ಮಾಡ್ತಿದ್ದಾರೆ ಅಂತಂದ್ರೆ ನೀವು ಅಲ್ಲೋ ಪ್ರತಿಭಟನೆ ಮಾಡ್ಬೇಕು. ಇಲ್ಲಿ ಡೆಲ್ಲಿಯಲ್ಲಿ ಭಾರತ್ ಮಂಟಪ ಮೇಲೆ ನಾವು ನಮ್ಮ ಏನ್ ಟೆಕ್ನಾಲಜಿ ಇದೆ ಅದನ್ನ ಪ್ರದರ್ಶನಕ್ಕೆ ಇಡ್ತಾ ಇದೀವಿ. ಅದು ಇಡೀ ದೇಶದ ಸಂಪತ್ತು. ನೀವು ಹೋಗಿ ಅಲ್ಲಿ ಹೋಗಿ ನಮ್ಮ ದೇಶಕ್ಕೆ ಅವಮಾನ ಮಾಡೋ ತರ ಮಾಡಿದ್ರೆ, ನಿಮ್ಮ ನಾಯಕರು ಹೋಗಿ ಬೇರೆ ಬೇರೆ ದೇಶಗಳಲ್ಲಿ ಯೂನಿವರ್ಸಿಟಿ ಕುತ್ಕೊಂಡು ಇಂಡಿಯಾ ಹಾಗೆ ಇಂಡಿಯಾ ಹೀಗೆ ಅಂತ ಬೇರೆ ತಪ್ಪು ತಪ್ಪು ಸಂದೇಶ ಕಳಿಸ್ಕೊಡ್ತಾರೆ. ಅದಕ್ಕೆ ಅನುಗುಣವಾಗಿ ನೀವು ಈಗ ಮಾಡಿದ್ರೆ ಏನರ್ಥ? ಆದ್ರಿಂದ ಇದೇನ್ ಮಾಡಿದ್ದಾರೆ ಯುವ ಕಾಂಗ್ರೆಸ್ ಕಾರ್ಯಕರ್ತರು, ಅದನ್ನ ನಮ್ಮ ಬಿಜೆಪಿ ಪಕ್ಷ ಖಂಡಿಸುತ್ತೆ. ನಾವು ನಿರಂತರ ಹೋರಾಟ ಮಾಡ್ತೀವಿ. ನೀವು ಎಷ್ಟು ಭಾರತದ ಭಾರತ ಅವಮಾನ ಮಾಡ್ಬೇಕು ಅಂತ ಹೋಗ್ತೀರಾ, ಅದ್ರ ಅದಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ಬಿಜೆಪಿಯವರು ಭಾರತ ಕಟ್ಲಿಕ್ಕೆ ಹೋಗ್ತೀವಿ. ನೀವು ಏನ್ ಇವತ್ತು ಕಸದ ಸಮಸ್ಯೆ ಅಂತ ಹೇಳಿ ದೊಡ್ಡಬಳ್ಳಾಪುರಕ್ಕೆ ಕಳ್ಸ್ಕೊಡಕ್ ರೆಡಿ ಆಗಿದ್ದೀರಾ ಕಸದ ಲಾರಿಗಳನ್ನ, ದಯಮಾಡಿ ಎ ಐ ಸಮಿಟ್ಗೆ ನಿಮ್ಮ ಯುವ ಕಾಂಗ್ರೆಸ್ನವ್ರು ಕಳಿಸ್ಬಿಟ್ಟು ಆ ಚೀವಿ ಅನ್ನೋ ಆಪ್ ಅಂತ ಹೇಳಿದ್ನಲ್ಲ, ಎ ಐ ಟೆಕ್ನಾಲಜಿ, ಅದು ನಲವತ್ತೆಂಟುಗಳಲ್ಲಿ ಗಂಟೆಗಳಲ್ಲಿ ಕಸನ ಮಣ್ಣಾಗಿ ಪರಿವರ್ತನೆ ಮಾಡುತ್ತಂತೆ. ದಯಮಾಡಿ ಅದನ್ನ ಅಳವಡಿಸ್ಕೊಳ್ಳಿ. ಬೆಂಗಳೂರಲ್ಲಿರೋ ಕಸದ ಸಮಸ್ಯೆನ ಹೋಗ್ಲಾಡಿಸಿ. ಇವು ಈ ನದಿಗಳು ನಡೆಯುತ್ತೆ, ಅರ್ಕಾವತಿ ನದಿ ಹತ್ರ ಹೋಗಕ್ಕಾಗಲ್ಲ, ಅಷ್ಟು ವಾಸನೆ ಬರ್ತಿದೆ. ಎಲ್ಲ ಕಸನ ಅದಕ್ಕೆ ಬಿಡ್ತಾ ಇದ್ದೀರಾ. ದಯಮಾಡಿ ತಂತ್ರಜ್ಞಾನನ ನಾವ್ ಹೆಂಗ್ ಉಪಯೋಗಿಸ್ಕೋಬೇಕು, ನಾವ್ ಹೆಂಗೆ ದೇಶ ಬೆಳವಣಿಗೆಗೆ ಅದನ್ನ ಅಳವಡಿಸ್ಕೋಬೇಕು ಅನ್ನೋದನ್ನ ತಿಳ್ಕೊಳ್ಳಿ. ದಯಮಾಡಿ ಇಂತಹ ಕೃತ್ಯಗಳನ್ನ ಮುಂದೆ ಆಗದೆ ಇರೋ ತರ ನೋಡ್ಕೋಬೇಕು ಅಂತ ಕೇಳ್ಕೊಳ್ತೀವಿ. ಇನ್ನೊಂದು ವಿಚಾರ ಏನಂತ, ನಿರಂತರವಾಗಿ ನಾವು ಎದೆಗುಂದದೆ ನೀವೇನೇ ಈ ತರ ದೇಶ ವಿರೋಧಿ ಚಟುವಟಿಕೆ ಮಾಡಿದ್ರು ಸಹ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಈ ಒಂದು ಮೂಲಕ ನಾನು ಹೇಳಕ್ ಬಯಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಆನಂದಸ್ವಾಮಿ, ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ರಾಮು, ಕಾರ್ಯದರ್ಶಿ ಕೃಷ್ಣ, ರಾಮನಗರ ಪ್ರಾಧಿಕಾರದ ಮಾಜಿ ನಿರ್ದೇಶಕ ಕಾಳಯ್ಯ, ಯುವ ಮುಖಂಡರಾದ ಕೆಎಸ್ ಮಂಜುನಾಥ್, ಪ್ರತಾಪ್, ಜ್ಞಾನೇಶ್, ಸುಮಂತ್, ಚೌಕಳ್ಳಿ ಮಂಜುನಾಥ್ ಇನ್ನಿತರರು ಉಪಸ್ಥಿತರಿದ್ದರು.